ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ, ಮನುಜರೊಳತಿಗೆ ತನ್ನ ಕಾಣಿಕೆ ನೀಡುತ್ತಿರಲಿ ವಿಶ್ವಕ್ಕೆ. ಪುಣ್ಯ ಭೂಮಿಯ ಮಣ್ಣು ತೀಡುವೆ ನನ್ನ ಹಣೆಯ ತಿಲಕಕ್ಕೆ, ಪ್ರೀತಿ ಪ್ರೇಮದಿ ಪ್ರಾಣ ನೀಡುವೆ ಜನುಮ ಕೊಟ್ಟ ದೇಶಕ್ಕೆ, ಜನುಮ ಕೊಟ್ಟ ದೇಶಕ್ಕೆ. ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ನಮಸ್ಕಾರ, ಸರ್ವರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಗುಜರಾತಿನ ಸಾಮಾನ್ಯ ಹುಡುಗ ಜಗತ್ತನ್ನೇ ಭಾರತದ ಕಡೆಗೆ ತಿರುಗಿಸಿದ ಭಗೀರಥ ಶ್ರೀ ನರೇಂದ್ರ ಮೋದಿ. ಈ ಹೆಸರು ಯಾರಿಗೆ ತಿಳಿದಿಲ್ಲ ಹೇಳಿ? ಆ ತೀಕ್ಷ್ಣ ಮಾತು, ಹೋರಾಟದ ಗುಣ, ಸ್ಪಷ್ಟ ಗುರಿ. ಮೋದಿ ಇಟ್ಟ ಗುರಿ ಯಾವತ್ತೂ ತಪ್ಪಲ್ಲ ಅಂತಾರೆ ಅವರ ಅಸಂಖ್ಯಾತ ಅಭಿಮಾನಿಗಳ ಅಭಿಪ್ರಾಯ. ಶ್ರೇಷ್ಠ ನಾಯಕರಾದ ನರೇಂದ್ರ ಮೋದಿ ಅವರೊಂದಿಗೆ ಮನದ ಮಾತು ಈಗ ನಿಮ್ಮೊಂದಿಗೆ. ನಮಸ್ತೆ ಸರ್, ಮೊದಲಿಗೆ ತಮಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ನನ್ನ ಪ್ರೀತಿಯ ದೇಶವಾಸಿಗಳಿಗೆ ನಮಸ್ಕಾರ. ಮನದ ಮಾತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಎಲ್ಲ ದೇಶವಾಸಿಗಳಿಗೂ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಪ್ರತಿ ವರ್ಷ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸುತ್ತೇವೆ. ಹಾಗೆಯೇ ಕಳೆದ ವರ್ಷದಿಂದ ವಿಕಸಿತ ಭಾರತದ ಕನಸು, ಈ ಕನಸು ನನಸಾಗುವತ್ತ ಹೇಗೆ ದಾಪುಗಾಲು ಹಾಕಬೇಕೆಂದು ನೀವು ತಿಳಿಸಿದ್ರಿ. ಹಾಗಾದ್ರೆ ಈ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ವಿಷಯ ಏನೆಂದು ನಮಗೆ ನೀವು ತಿಳಿಸಿಕೊಡ್ತೀರಾ ಸರ್?
ಈ ಬಾರಿಯ ವಿಷಯ ಸ್ವಾತಂತ್ರ್ಯವನ್ನು ಗೌರವಿಸುವುದು ಹಾಗೆ ಭವಿಷ್ಯದ ನಿರ್ಮಾಣಕ್ಕೆ ಪಣ ತೊಡುವುದು ಎಂದು.
ಸ್ವಾತಂತ್ರ್ಯವನ್ನು ಗೌರವಿಸುವುದು ಅಂದ್ರೆ?
ಸ್ವಾತಂತ್ರ್ಯದ ಬಗ್ಗೆ ಅರಿವು ಮೂಡಿಸುವುದು ಅಂತ. ಸ್ವಾತಂತ್ರ್ಯದ ಮಹತ್ವ, ಅದರ ಬೆಲೆ ಹೇಗೆ ಹಲವರ ಬಲಿದಾನದ ಫಲ ಎಂಬುದನ್ನು ತಿಳಿದುಕೊಳ್ಳುವುದು.
ಸ್ವಲ್ಪ ವಿವರವಾಗಿ ಹೇಳ್ತೀರಾ ಸರ್?
ಖಂಡಿತ. ಸ್ವಾತಂತ್ರ್ಯವು ಮಾತನಾಡಲು, ಕನಸು ಕಾಣಲು, ಆಯ್ಕೆ ಮಾಡಿಕೊಳ್ಳಲು ಇರುವ ಹಕ್ಕು ಮಾತ್ರ ಅಲ್ಲ. ಇದು ಉಜ್ವಲ ಭವಿಷ್ಯವನ್ನು ನಿರ್ಮಿಸಲು, ಕಲಿಯಲು ಮತ್ತು ಬೆಳೆಯಲು ಇರುವ ಶಕ್ತಿ. ನಿಜವಾದ ಸ್ವಾತಂತ್ರ್ಯವು ನಾವು ನಮ್ಮ ಕರ್ತವ್ಯಗಳನ್ನು ಜವಾಬ್ದಾರಿಯುತವಾಗಿ ಮಾಡಿದಾಗ, ಸತ್ಯದ ಪರ ನಿಂತಾಗ ಮತ್ತು ನಮ್ಮ ನಾಳೆಗಳು ಉತ್ತಮವಾಗಿರಬೇಕೆಂದು ನಮ್ಮ ಧ್ವನಿಯನ್ನು ಬಳಸಿದಾಗ ಆರಂಭವಾಗುತ್ತದೆ. ನಮ್ಮ ಸ್ವಾತಂತ್ರ್ಯ ಮತ್ತು ಭವಿಷ್ಯ ನಮ್ಮ ಕೈಯಲ್ಲಿರುವ ಅಮೂಲ್ಯ ಸಾಧನೆಗಳು. ಅಷ್ಟು ಮಾತ್ರ ಅಲ್ಲ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮತ್ತು ಪ್ರಾಣ ತ್ಯಾಗ ಮಾಡಿದವರನ್ನು ಸ್ಮರಿಸುವಂಥದ್ದು. ಅನೇಕ ಹೋರಾಟಗಾರರು ತಮ್ಮ ನೆತ್ತರು ಹರಿಸಿ ಪಡೆಯುವ ಸ್ವಾತಂತ್ರ್ಯವನ್ನು ದುರುಪಯೋಗಪಡಿಸಿಕೊಳ್ಳದೆ ಜವಾಬ್ದಾರಿಯುತವಾಗಿ ವರ್ತಿಸುವುದು. ಅಷ್ಟು ಮಾತ್ರ ಅಲ್ಲ, ಎಲ್ಲರನ್ನು ಗೌರವಿಸಿ ಪ್ರೀತಿಯಿಂದ ಒಟ್ಟಾಗಿ ಒಗ್ಗಟ್ಟಿನಿಂದ ಬಾಳುವುದು, ಇತರ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯುವುದು ಮತ್ತು ಅವರ ಹಕ್ಕುಗಳನ್ನು ರಕ್ಷಿಸುವುದು, ದೇಶದಲ್ಲಿ ಮತ್ತು ಜಗತ್ತಿನಲ್ಲಿ ಶಾಂತಿಯನ್ನು ಉಳಿಸಲು ಶ್ರಮಿಸುವುದು.
ಜಾತಿ ಮತವೆಂಬ ಭೇದವಿಲ್ಲದೆ ಎಲ್ಲರೂ ಸಮಾನರೆಂಬ ಭಾವನೆಯನ್ನು ಬೆಳೆಸಿಕೊಳ್ಳುವುದು.
ಭಾರತದ ಭವಿಷ್ಯಕ್ಕೆ ಹೇಗೆ ಸ್ಫೂರ್ತಿ ನೀಡುತ್ತಿದೆ ಅನ್ನೋದರ ಬಗ್ಗೆ ನಮಗೆ ನೀವು ವಿವರವಾಗಿ ಹೇಳ್ತೀರಾ ಸರ್?
ಖಂಡಿತ. ನಮ್ಮ ಭಾರತ ದೇಶವು ಭವಿಷ್ಯಕ್ಕೆ ಸ್ಫೂರ್ತಿ ಎಂಬುದು ಬಹುಶಃ ಜಾಗತಿಕ ಪ್ರಗತಿ ಮತ್ತು ಸಕಾರಾತ್ಮಕ ಬದಲಾವಣೆಗೆ ಸ್ಫೂರ್ತಿ ನೀಡುವ ನಮ್ಮ ಭಾರತ ದೇಶದ ಸಾಮರ್ಥ್ಯದ ಮೇಲೆ ಕೇಂದ್ರೀಕರಿಸಲಾಗಿದೆ. ಇದರಿಂದ ಮತ್ತೆ ನಮ್ಮ ಭವ್ಯ ಭಾರತಕ್ಕೆ ನಿರ್ಮಾಣವಾಗಲಿದೆ. ಆರ್ಥಿಕತೆಯಲ್ಲಿನ ಬೆಳವಣಿಗೆ. ನಮ್ಮ ಭಾರತ ದೇಶವು ಜಾಗತಿಕವಾಗಿ ಆರ್ಥಿಕತೆಯಲ್ಲಿನ ಶಕ್ತಿ ಕೇಂದ್ರವಾಗಲು ಒಂದು ಗುರಿಯನ್ನು ಹೊಂದಿದೆ. 2040ರ ವೇಳೆಗೆ ವಿಶ್ವದ ಎರಡನೇ ಅತಿ ದೊಡ್ಡ ಆರ್ಥಿಕತೆ ಆಗುವ ಮುನ್ಸೂಚನೆಗಳಿವೆ. ತಂತ್ರಜ್ಞಾನ, ಉತ್ಪಾದನೆ, ಆರೋಗ್ಯ ಮತ್ತು ರಕ್ಷಣೆ ಅಂತಹ ವಿವಿಧ ವಲಯಗಳಲ್ಲಿನ ಪ್ರಗತಿಯೊಂದಿಗೆ ದೇಶವು ನಾವೀನ್ಯತೆ ಆಧಾರಿತ ಬೆಳವಣಿಗೆ ಮೇಲೆ ಕೇಂದ್ರೀಕರಿಸಿದೆ. 2030ರ ವೇಳೆಗೆ ರಫ್ತುಗಳನ್ನು ಹೆಚ್ಚಿಸಿ ಗಮನಾರ್ಹ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಗುರಿಯನ್ನು ಕೂಡ ಹೊಂದಿದೆ. ತಾಂತ್ರಿಕ ಪ್ರಗತಿಗಳು. ನಮ್ಮ ಭಾರತ ದೇಶವು ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಪ್ರಗತಿ ಸಾಧಿಸುತ್ತಿದ್ದು, ಚಂದ್ರನ ಮೇಲೆ ಇಳಿಯುವುದು ಮತ್ತು ಶುಕ್ರ ಗ್ರಹಕ್ಕೆ ಕಾರ್ಯಾಚರಣೆಗಳನ್ನು ಪ್ರಾರಂಭಿಸುವಂತಹ ಮಹತ್ವಾಕಾಂಕ್ಷೆಯ ಗುರಿಗಳನ್ನು ಕೂಡ ಹೊಂದಿದೆ. ಎಲ್ಲ ನಗರ ಪ್ರದೇಶದಲ್ಲಿಯೂ ಕೂಡ IoT, internet of things ಮತ್ತು AI, artificial intelligence ಅಂತ ತಂತ್ರಜ್ಞಾನಗಳನ್ನು ಬಳಸಲು ಉತ್ತೇಜಿಸಿ ಎಲ್ಲ ನಗರಗಳನ್ನು ಸ್ಮಾರ್ಟ್ ಸಿಟಿಯನ್ನಾಗಿ ಪರಿವರ್ತಿಸಿದ್ದಾರೆ. ಇನ್ಸ್ಪೈರ್ ಇಂಡಿಯಾ 2025 ಎಂಬ ಕಾರ್ಯಕ್ರಮದ ಮೂಲಕ ಜಗತ್ತಾದ್ಯಂತ ಹೊಸ ಹೊಸ ಉದ್ಯಮಗಳು, ಉದ್ಯಮಿಗಳು ಮತ್ತು ಹೂಡಿಕೆದಾರರನ್ನು ಭಾಗವಹಿಸುವಂತೆ ಆಕರ್ಷಿಸಿದೆ. ಸಾಮಾಜಿಕ ಅಭಿವೃದ್ಧಿ. ನಮ್ಮ ಭಾರತ ದೇಶವು ತನ್ನ ನಾಗರಿಕರನ್ನು ಸಬಲೀಕರಣಗೊಳಿಸಲು ಎಲ್ಲ ಕ್ಷೇತ್ರದಲ್ಲೂ ಕೂಡ ಉತ್ತೇಜಿಸುತ್ತಾರೆ ಮತ್ತು ನಮ್ಮ ದೇಶವು ಸುಸ್ಥಿರವಾದ ಅಭಿವೃದ್ಧಿಯ ಸಾಧನೆ, ಪರಿಸರ ಸಂರಕ್ಷಣೆಗೆ ಬದ್ಧವಾಗಿದೆ. 2030ರ ವೇಳೆಗೆ 500 ಗಿಗಾವಾಟ್ ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯವನ್ನು ಸಾಧಿಸುವ ಗುರಿಯನ್ನು ಕೂಡ ಹೊಂದಿದೆ. ಜಾಗತಿಕ ನಾಯಕತ್ವ ಮತ್ತು ಪ್ರಭಾವ. ನಮ್ಮ ಭಾರತ ದೇಶವು ಔಷಧ ಉತ್ಪಾದನೆ ಕ್ಷೇತ್ರ, ಜೈವಿಕ ತಂತ್ರಜ್ಞಾನ, ರಕ್ಷಣೆ, ಪರಮಾಣು ಶಕ್ತಿ, ಬಾಹ್ಯಾಕಾಶ, ಮೂಲಸೌಕರ್ಯ ಮತ್ತು ಕ್ವಾಂಟಮ್ ಕಂಪ್ಯೂಟಿಂಗ್, AI ನಂತಹ ಉದಯೋನ್ಮುಖ ತಂತ್ರಜ್ಞಾನಗಳಲ್ಲಿ ತಮ್ಮ ಪ್ರಾಬಲ್ಯವನ್ನು ಪ್ರದರ್ಶಿಸಿದೆ. ಈ ಎಲ್ಲ ವಿಷಯಗಳಲ್ಲೂ ಕೂಡ ಜಾಗತಿಕವಾಗಿ ನಮ್ಮ ಭಾರತ ದೇಶವನ್ನು ನಾಯಕತ್ವದ ಸ್ಥಾನಕ್ಕೆ ಮುನ್ನಡೆಸಿದೆ. ಯುವ ಸಬಲೀಕರಣ. ಇಂದಿನ ಯುವಕರ ಸಬಲೀಕರಣಕ್ಕಾಗಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಉತ್ತೇಜನ ಪೂರ್ವಕವಾಗಿ ಯೋಜನೆಗಳನ್ನು ರೂಪಿಸಿದ್ದು, ಅದರ ಫಲಾನುಭವಗಳನ್ನು ಯುವ ಜನತೆಯು ಪಡೆಯುತ್ತದೆ ಎಂದು. ನಾವು ಪಡೆದ ಸ್ವಾತಂತ್ರ್ಯವನ್ನು ಸದಾ ರಕ್ಷಿಸೋಣ. ನಮ್ಮ ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ಯೋಣ. ನಮ್ಮ ಸ್ವಾತಂತ್ರ್ಯ ವೀರರ ಬಲಿದಾನ ವ್ಯರ್ಥವಾಗದಂತೆ ಕಾಪಾಡೋಣ ಮತ್ತು ನಮ್ಮ ಪ್ರಾಚೀನ ಭಾರತದ ವಸುಧೈವ ಕುಟುಂಬಕಂ ಎಂಬ ಸಿದ್ಧಾಂತವನ್ನು ಪಾಲಿಸಿ ಮತ್ತೆ ವಿಶ್ವಗುರುವಾಗಿ ನಮ್ಮ ಪುಣ್ಯ ಭೂಮಿಯ ವಿಜಯ ಪತಾಕೆಯನ್ನು ವಿಶ್ವದೆಲ್ಲೆಡೆ ಹಾರಿಸೋಣ.
ಇಷ್ಟು ಹೊತ್ತು ನಮ್ಮೊಂದಿಗೆ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕಳೆದಿದ್ದಕ್ಕಾಗಿ ಶ್ರೀಯುತ ನರೇಂದ್ರ ಮೋದಿಯವರಿಗೆ ಧನ್ಯವಾದಗಳು. ನಿರ್ಭೀತ ನಿರ್ಮುಕ್ತಿ ಮನವು ತಾನೆಲ್ಲಿಹುದು, ವಿಮಾನದ ನವೆನೆಪ ಮಸ್ತಕವದು, ಜಗ್ಗದೆ ಕುಗ್ಗದೆ ಬಗ್ಗದೆ ತಗ್ಗದೆ ಮೇಲ್ಮೊಗನೆ ನೀಟಾಗಿ ನಿಂತಿರುವುದು ಅಲ್ಲಿ ಆ ಸ್ವತಂತ್ರ ಸ್ವರ್ಗದಲ್ಲಿ. ಓ ತಂದೆ, ಏಳಲೈ ಬಾಳಲೈ ನಾಡೆಂಬುದು. ಜೈ ಹಿಂದ್, ಜೈ ಭಾರತ್.
ಧನ್ಯವಾದಗಳು.
ಧನ್ಯವಾದಗಳು.